ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತಾನಾಮ್ಯ ಅಧರ್ಮಸ್ಯ ತದಾತ್ಮಾದಾನ್ ಚತುಷ್ಕೃತ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾನಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವವಾಡುತ್ತಿರುವಾಗ, ನಮ್ಮಂತ ಕಾಲದಲಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂದಾಗ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವಿಲ್ಲ. ಐದು ವರ್ಷಕ್ಕೊಮ್ಮೆ ಇಲೆಕ್ಷನ್ ಬಂದ್ರೆ ಸಾಕು, ನಿಮ್ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡುವ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೀವಿ, ತಿನ್ನ ಕಂಡ ಕೊಡ್ತೀವಿ, ಕುಡಿಯೋ ಕೆಂಡನೂ ಕೊಡ್ತೀವಿ. ಪ್ರಸಂಗ ಬಿದ್ರ ಮಗಲಾಗ ಮನ್ಕೊಳಕ್ ಹೆಣ್ಣೂ ಕೊಡ್ತೀವಿ. ಹ್ಯಾಂಗರ ಮಾಡಿ ಹೋಟ್ ಕೊಡ್ತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ಐದು ವರ್ಷ ಗುಮ್ಮತೀವಿ, ಗುಮ್ಮಿಸ್ಕೊಳಕಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಯೋಗನೂ ಅವನಿಗಿರಲ್ಲ. ಯಾಕಂದ್ರ ಎಲ್ಲಾರು ಬಿಜಿ. ನಮ್ಮ ಸಾವಿರನ ನಮಗ ಹೆಚ್ಚಾಗಿತ್ತು, ನಾವು ಊರದಲ್ಲಿ ತೊಗೊಂಡ್ರಪ್ಪ. ನೀವು ಬದಲಾಗಲ್ಲ, ಬದಲಾಗಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸು ಇಲ್ಲ. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕು ಆಗೋದ್ರೊಳಗೆ ನೂರು ಇದ್ದದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ಏಯ್, ಇದೇ ನಿಮ್ಮ ಮೊಸರಿನ ನಮಗೊಂದು ಚುನಾವಣೆಯಲ್ಲಿ ಹೋಟಿಗೆ ಐದ್ನೂರು ಸಾವಿರ ಹಂಚಿದನಲ್ಲ, ಹ್ಯಾಂಗ ತೆಗಿಬೇಕ್ರಿಪ್ಪ, ಹ್ಯಾಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದ್ರೆ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ, ನಾವು ಆಸೆ ಪಡ್ತಪ್ಪ. That is my world business. ಬಂಡವಾಳ ಹಾಕಿದೀವಿ, ತಕ್ಕೋಬೇಕು ಅಷ್ಟ. ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ, ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರಸ್ತಾ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ ಯಾರು ನಿಮ್ಮಪ್ಪ ಮುಸ್ತನ? ಬಂಡವಾಳ ಹಾಕಿದೀವಿ ಒಂದು ನನ್ನ ಬಂಡವಾಳ ತಕ್ಕೊಳ್ಳಿ ಹಾಕೋಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕ ಹಾಕುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆಗೋದಕ್ಕೂ ನಾವು ಬಿಡೋದಿಲ್ಲ.
ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದು ಯಾವತ್ತಿದ್ರು ಕರೆನೇ ಇರ್ತೈತಿ. ಸರ್ದಾರ ಸುತ್ತು ಅರವತ್ತು ಹಳ್ಳಿಗೆಲ್ಲ ಸರ್ದಾರ ಈ ವಿಷಕಂಠ ದೇಸಾಯಿ. ಆದ್ರ ನನ್ನ ಕೆಲಸಕ್ಕೆ ಅಡ್ಡಿಯಾಗುತ್ತಿದ್ದಾನೆ ಆ ಬಡಬಿಕಾರಿ ಬೀರ್ಯ. ಲೇ ಬಡ್ಕುನಿ, ನೀನು ನಿಂತಿರುವುದು ಒಂದು ದಟ್ಟವಾದ ಆಲದ ಮರದ ಕೆಳಗೆಂದು ನಿನಗೆ ಗೊತ್ತಿಲ್ಲ. ನೀವೇ ದನಿ ಎಂದು ಬಂದ್ರೆ ನೆರಳು ನೀಡುವುದು ಈ ಮರ. ನೀನ್ಯಾವಲ್ಲೇ ಅಂತ ಬಂದ್ರ ಸ್ಮಶಾನದ ಹಾದಿ ತೋರಿಸುವುದು ಈ ಹೆಮ್ಮರ. ಲೇ ಬಡಬಿಕಾರಿ ಬೀರ್ಯ, ನನ್ನ ದರ್ಪಕ್ಕೆ ಅಂತ ಹಾಡುತ್ತೇನೆಂದು ಬೊಗಳದೆಯಲ್ಲ ಮಗನ. ಪಾಪ, ನಿನಗೇನು ಗೊತ್ತೋ ನಿನ್ನ ಸಾವನ್ನ ನನ್ನ ಕೈಲಿ ಬರೆದಿದ್ದಾನೆಂದು. ಸುಧಾಮ, ಲೇ ಸುಧಾಮ,
ಏ ಏ ಏ ಏ ಏ ಏ ರೇ ದಣ್ಯಾರ,
ಜಾನಿ ಬ್ಯಾಂಕಿಗೆ ಹೋಗಿ ಇನ್ನೂ ಬಂದಿಲ್ವೇ?
ಯಪ್ಪ ದಣ್ಯಾರ, ಇನ್ನೂ ಬಂದಿಲ್ಲ ನೋಡ್ರಿ ಯಪ್ಪ.
ನಮಸ್ಕಾರ ವಿಶ್ವಕಂಠ ದೇಸಾಯಿ ಅವರಿಗೆ.
ಹಾ, ನಮಸ್ಕಾರ ಕಾಳಿಂಗ. ಮತ್ತೇನು, ಫ್ಯಾಕ್ಟರಿ ಕೆಲಸಗಳು ಎಲ್ಲ ಚೆನ್ನಾಗಿ ನಡೀತಿದ್ದಾವೆ ತಾನೆ?
ಎಲ್ಲ ಕೆಲಸಗಳು ಚೆನ್ನಾಗಿ ನಡೀತಾ ಇದೆ ದೇಸಾಯಿ. ನಾನಿರುವರೆಗೂ ಫ್ಯಾಕ್ಟರಿ ಬಗ್ಗೆ ವಿಚಾರ ಮಾಡಬೇಡಿ.
ಕಾಳಿಂಗ, ನನ್ನ ಫ್ಯಾಕ್ಟರಿ ಮ್ಯಾನೇಜರ್ ಆಗಿ ಬಂದಿದ್ದು ನನಗೆ ತುಂಬಾ ಒಳ್ಳೆಯದಾಗಿದೆ.
ಛೇ ಛೇ, ಹಾಗೇಕೆ ಹೇಳುವಿರಿ ದೇಸಾಯಿ ಅವರೇ? ನಿಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವುದು ನನಗೆ ತುಂಬಾ ಸಂತೋಷವಾಗಿದೆ. ದಣಿ ದಣಿ
ಯಾಕಲೇ ಜಾನಿ, ಏನಾಯ್ತು?
ದಣಿ, ನಾನು ಬ್ಯಾಂಕಿಗೆ ಹೋಗಬೇಕಾದರೆ ನನ್ನ ಯಾರೋ ಅಡ್ಡಗಟ್ಟಿ ಪಿಸ್ತೂಲ್ ತೋರಿಸಿದ ದಣಿ.
ಪಿಸ್ತೂಲ್ ತೋರಿಸಿ ಮುಂದೆ ಏನಾಯ್ತು ಹೇಳು?
ಪಿಸ್ತೂಲ್ ತೋರಿಸಿ ನನ್ನಲ್ಲಿರುವ ಹಣವನ್ನು ಎಲ್ಲ ದೋ ದೋಚಿಕೊಂಡು ಹೋದ ದಣಿ.
ಲೇ ಜಾನಿ, ಪಿಸ್ತೂಲ್ ತೋರಿಸಿದನೆಂದು ಹೆದರಿ ಹೇಡಿಯಾಗಿ ಓಡಿ ಬಂದ ಯಾವ ಮಗನ? ನನ್ನ ವಿಷಯ ನಿನಗೆ ಚೆನ್ನಾಗಿ ಗೊತ್ತು ತಾನೆ? ಹಣ ಕಳೆದುಕೊಂಡು ಬಂದವರ ಹೆಣ ಕೆಡುತ್ತನೆಂದು
ಬೇಡ ದಣಿ, ಬೇಡ. ನಿಮ್ಮಲ್ಲಿ ನಾಯಿಗಿಂತ ಹೆಚ್ಚಾಗಿ ದುಡಿದಿದ್ದೀನಿ. ಇನ್ನೊಮ್ಮೆ ಈ ತರ ತಪ್ಪು ಮಾಡೋದಿಲ್ಲ ದಣಿ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ದಣಿ.
ಬಿಟ್ಟು ಬಿಡಲು ನಾನೇನು ಅವನಲ್ಲ.
ಬೇಡ ದೇಸಾಯಿ ಅವರೇ, ಜಾನಿ ತುಂಬಾ ಒಳ್ಳೆಯವನು. ಅವನು ನಿಯತ್ತಾಗಿ ಕೆಲಸ ಮಾಡಿದ್ದಾನೆ. ಯಾರು ಯಾರು ಹಣ ದೋಚಿದ್ರಂತ ವಿಚಾರ ಮಾಡೋಣ. ಇದೊಂದ್ಸಲ ಜಾನಿಯನ್ನು ಬಿಟ್ಬಿಡಿ.
ಸರಿ ಕಾಳಿಂಗ, ನೀನು ಹೇಳುವುದು ಸರಿಯಾಗಿದೆ. ಜಾನಿ, ಅವನ ಮುಖ ನೋಡಿದರೆ ನೀನು ಗುರುತು ಹಿಡಿಯುವೆ ತಾನೆ?
ಇಲ್ಲ ದಣಿ, ಅವನು ಮುಖಕ್ಕೆ ಬಟ್ಟೆ ಕಟ್ಟಿದ, ಆದ್ರಿಂದ ಅವನ ಗುರುತು ನನಗೆ ಸಿಗಲಿಲ್ಲ ದಣಿ.
ಈಗೇನು ಮಾಡುವುದು ಕಾಳಿಂಗ?
ನೋಡಿ ದೇಸಾಯಿ ಅವರೇ, ಎಷ್ಟು ಚೆನ್ನಾಗಿ ಚೆನ್ನಾಗಿ ಕಳ್ಳತನ ಮಾಡಿದರು, ಏನಾದ್ರೂ ಕ್ಲೂ ಬಿಟ್ಟು ಹೋಗಿರ್ತಾನೆ. ಹಾ ಜಾನಿ, ನಿನಗೆ ಯಾರ ಮೇಲಾದ್ರೂ ಸಂದೇಹವಿದೆಯಾ? ಇಲ್ಲ ಸರ್, ಯಾರ ಮೇಲೆಯೂ ಇಲ್ಲ.
ಮತ್ತೇನು ಮಾಡುವುದು ಕಾಳಿಂಗ?
ದೇಸಾಯಿ ಅವರೇ, ನನಗೆ ತಿಳಿದ ಮಟ್ಟಿಗೆ ಈ ಊರಿನಲ್ಲಿ ಹಣದ ಅವಶ್ಯಕತೆ ಇರುವುದು ಆ ರಾಮನಿಗೆ ಮಾತ್ರ. ಅವರ ತಮ್ಮನ ವಿದ್ಯಾಭ್ಯಾಸಕ್ಕಾಗಿ ಊರಲ್ಲಿ ಹಣಕ್ಕಾಗಿ ಸಾಲದ ಸಾಲಕ್ಕಾಗಿ ಅಲೆದಾಡುತ್ತಿದ್ದ.
ಲೇ ಬಡಬಿಕಾರಿ ರಾಮ್ಯ, ಇನ್ನು ಮೇಲೆ ಶುರುವಾದ.
ಆಯಿತು ನಿನ್ನ ಬಾಳಲ್ಲಿ ವಿಧಿಯಾಟ. ಅಂದು ನಿನ್ನ ಹೆಂಡತಿಯ ಶೀಲ ಕಾಪಾಡಲು ಬೀರು ಬಂದ. ಇಂದು ಇಂದು ನಿನ್ನನ್ನು ಕಾಪಾಡಲು ಯಾರು ಬರ್ತಾರೆ ನಾನು ನೋಡುತ್ತೇನೆ. ಜಾನಿ, ನಡೆ, ಆ ಬಡಕುಂಡಿಯ ಮನೆಗೆ ಹೋಗಿ ಈ ದೇಸಾಯಿಯ ದರ್ಪ ತೋರಿಸಿ ಬರೋಣ. ಕಾಳಿಂಗ, ನೀನಿನ್ನು ಹೊರಡು, ಮತ್ತೆ ಭೇಟಿಯಾಗೋಣ.
ಸರಿ ದೇಸಾಯಿಯವರೇ, ನಾನಿನ್ನು ಬರ್ತೇನೆ.